5 ಸಾರಿ ಕೇಂದ್ರ ಸರ್ಕಾರ ಕರಡನ್ನು ಮಂಡಿಸಿದೆ. ನಾವೆಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕಸ್ತೂರಿರಂಗನ್ ವರದಿಗೆ ವಿರೋಧವನ್ನು ವ್ಯಕ್ತಪಡಿಸಿ ಇಲ್ಲಿಯ ಗುಡ್ಡಗಳು ಹಾಗಾದರೆ ಯಾಕೆ ಜಾರುತ್ತೆ? 2 ಕಾರಣಗಳಿಂದ ಗುಡ್ಡ ಜಾರುತ್ತೆ. ಅತ್ಯವಶ್ಯಕವಾದ ಅನಾವಶ್ಯಕವಾದ ಇವತ್ತು 4-ವೇ ಲೈನ್ ಏನು ಮಾಡ್ತಿದ್ದಾರೆ ಹೈವೇಯವರು, ಆ ಹೈವೇಯವರಿಗೆ ಈ ಅವೈಜ್ಞಾನಿಕವಾಗಿ ಗುಡ್ಡಗಳನ್ನು ಕತ್ತರಿಸ್ತಿದ್ದಾರೆ. ಇವತ್ತು ಹೊಸದಾದ ಗಾಡ್ಗಿಲ್ ವರದಿ ಅಥವಾ ಕಸ್ತೂರಿರಂಗನ ವರದಿಯಿಂದ ಹೊಸದಾದ ಯಾವ ನಿಯಮಗಳು ಜಾರಿ ಆಗಬೇಕಾದ ಅವಶ್ಯಕತೆ ನಮಗಿಲ್ಲ. ಮೊನ್ನೆ ವಯನಾಡಲ್ಲಿ 23 ಇಂಚು ಒಂದೇ ಸಾರಿ ಮಳೆ ಬರೋದಕ್ಕೆ ಏನು ಕಾರಣ? ಇಲ್ಲಿ ಯಾರು ಈ ಗುಡ್ಡ ಕತ್ತರಿಸ್ತಾರೆ? ಗುಡ್ಡ ಕತ್ತರಿಸೋರಿಗೆ ಕಾನೂನಿಲ್ಲ. ಗುಡ್ಡ ಕತ್ತರಿಸೋರಿಗೆ ನಿರ್ಬಂಧ ಮಾಡಬೇಕು. ಅದು ತಹಶೀಲ್ದಾರ್ಗಿದೆ, ಆದರೆ ಅವರು ಮಾಡ್ತಾ ಇಲ್ಲ. ಜಾಗತಿಕ ತಾಪಮಾನ ಇವತ್ತು ಮುಂಗಾರು ಮಳೆಯ ಮಾರುತಗಳನ್ನು ಅದು ಬದಲಾಯಿಸಿದೆ. ಕೈ ನಮ್ಮ ಕಡೆ ತೋರಿಸ್ತಿದ್ದಾರೆ ನಗರಗಳಲ್ಲಿ ಕುತ್ಕೊಂಡು ಮಲೆನಾಡವ್ರ ಬಗ್ಗೆ. ಪ್ರಕೃತಿಯ ವಿಕೋಪಕ್ಕೆ ಕಾರಣವಾದವರು ನಗರಗಳು. ಸಣ್ಣ ರೈತರಿಗೆ ಜಾಗ ಮಂಜೂರು ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ. ಸ್ನೇಹಿತರೆ, ನಿಮಗೆಲ್ರಿಗೂ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತಾ, ಬಹಳ ಮಲೆನಾಡಿಗೆ ಬಂದಂಥ ಒಂದು ಇರ್ತಕ್ಕಂಥ ಆತಂಕ ಮತ್ತೆ ಮತ್ತೆ ಎದ್ದು ಬಂದಿದೆ ಹೊಸದಾಗಿ. ಅದರಿಂದ ಇದು ಬಹಳ ಮುಖ್ಯವಾದ ಸಂದರ್ಭ ಅಂಥೇಳಿ ತಮ್ಮೊಂದಿಗೆ ಈ ವಿಚಾರನ ಹಂಚ್ಕೊಬೇಕು ಅನ್ನುವ ಕಾರಣಕ್ಕೆ ಇವತ್ತು ನಿಮ್ಮನ್ನು ಆಹ್ವಾನ ಮಾಡಿದ್ದೇನೆ. ತಾವುಗಳೆಲ್ಲರೂ ಈ ಪತ್ರಿಕಾಗೋಷ್ಠಿಗೆ ಬಂದಿದ್ದಕ್ಕೆ ನಿಮಗೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದ ತಿಳಿಸ್ತಾ, ಸ್ನೇಹಿತರೆ, ಈಗ ಕೇರಳದ ವಯನಾಡಲ್ಲಿ ಮಳೆ ಬಂದು ಅನೇಕ ಜನ ತೀರಿ ಹೋದರು. ಇನ್ನು ಅನೇಕ ಜನ ಕಣ್ಮರೆಯಾಗಿದ್ದಾರೆ. 2 ಗ್ರಾಮಗಳ 2 ಪಟ್ಟಣಗಳೇ ಅಲ್ಲಿ ನಾಮಾವಶೇಷ ಆಗಿದೆ. ಬಹಳ ಪ್ರಾಕೃತಿಕವಾಗಿ ಬಹಳ ದೊಡ್ಡ ದುರಂತ. ಅದೇ ರೀತಿ ಸೀರೂರಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ ಗುಡ್ಡ ಜಾರಿ ಕೆಳಗಡೆ ಇದ್ದ ಈ ಕಡೆ ಇದ್ದ ಗುಡ್ಡ ಜಾರಿ ಹೊಳೆಗೆ ಕೂತು ಹೊಳೆ ಪಕ್ಕದಲ್ಲಿರುವ ಮನೆಗಳವರು ಎಲ್ಲ ಜೀವ ಕಳ್ಕೊಂಡಂಥ ಒಂದು ಪ್ರಸಂಗ. ಈ ವರ್ಷದ ಮಳೆ ಕಳೆದೆರಡು ವರ್ಷ ಇರಲಿಲ್ಲ ನಮಗೆ ಬರಗಾಲ, ಈ ವರ್ಷ ವಿಪರೀತ. ಇದು ಮಳೆಯಲ್ಲಿ ವ್ಯತ್ಯಾಸ ಆಗ್ತಿದೆ.
ಈ ರೀತಿ ಪ್ರಕೃತಿ ವಿಕೋಪಗಳು ಬಹಳ ಕಾಲದಿಂದಲೂ ಇದೆ, ನಡೀತಾನೆ ಉಂಟು. ಈಗ 100 ವರ್ಷಗಳ ಹಿಂದೆ, ಇದೇ 24, 1924, ಈಗ 2024, 1924 24ರಲ್ಲಿ ಇಡೀ ಪಶ್ಚಿಮ ಘಟ್ಟ ಒಂದು ರೀತಿಯ ಜಲಸಮಾಧಿ ಆಗುವಷ್ಟು ಮಾನ್ಸೂನ್ ಬಂದಿತ್ತು. ಈ ಶೃಂಗೇರಿ ಕೂಡ, ಶೃಂಗೇರಿ ಭಾರತಿ ಬೀದಿಲಿ 8 ಅಡಿ ನೀರು ಬಂದಿದೆ. ಈ ಇಡೀ ಊರೇ ಮುಳುಗೋಗಿತ್ತು. ಇಲ್ಲಿ ಬಹಳ ಪ್ರಾಕೃತಿಕ ವಿಕೋಪ ಆಗಿತ್ತು. ಕೇರಳದಲ್ಲಿ ಬಹಳ ಒಂದು ದೊಡ್ಡ ಅಣೆಕಟ್ಟು ಒಡೆದು ಒಂದು ಊರೇ ಸರ್ವನಾಶ, ಸಾವಿರಾರು ಜನ ಸತ್ತೋಗಿದ್ರು. ಹಾಗೆಯೇ ಈಗ ಏನು ವಯನಾಡಲ್ಲಿ ದುರಂತ ಆಗಿದೆ, ಅಲ್ಲಿ ಕೂಡ ಆವಾಗ 24ನೇ ಇಸ್ವಿಲಾಗಿ 13 ಜನ ಸತ್ತೋಗಿದ್ದರು. ಆದರೆ ಇತ್ತೀಚೆಗೆ ಏನಾಗಿದೆ ಅಂದರೆ, ಈ ಮಳೆಯಲ್ಲಿ ಬಹಳ ರೀತಿಯ ವೈಪರೀತ್ಯ ಆಗ್ತಿದೆ. ನಿಮಗೆ ಗೊತ್ತಿದ್ದ ಹಾಗೆ ಜಾಗತಿಕ ತಾಪಮಾನದ ಕಾರಣದಿಂದ ಮಳೆಯ ಮಾರುತಗಳ ಮೇಲೆ ನಿರ್ಣಾಯಕವಾದಂಥ ಪ್ರಭಾವ ಬೀರುತ್ತೆ. ಆ ಪ್ರಭಾವದಿಂದಾಗಿ ಅಕಾಲಿಕವಾದ ಮಳೆ ಅಥವಾ ಅತಿವೃಷ್ಟಿ ಯಾವ್ದು ಬೇಕಾದ್ರಾಗುತ್ತೆ. ಈಗ ಈ ರೀತಿ ಆದಾಗೆಲ್ಲ ನಮಗೆ ಇದಕ್ಕಿಂತ ದೊಡ್ಡದಾಗಿ ಈ ಪಶ್ಚಿಮ ಘಟ್ಟಕ್ಕೆ, ಪಶ್ಚಿಮ ಘಟ್ಟ ಇರೋದು ಬಹಳ ಒಂದು ಕಡಿಮೆ ಭೂಪ್ರದೇಶ, ಒಂದು 5% ಇದೆ ನಮ್ಮ ದೇಶದ ಲೆಕ್ಕದಲ್ಲಿ. ಇಲ್ಲಿರುವ ಜನಸಂಖ್ಯೆ ಕೂಡ ಕಡಿಮೆ. ಇಲ್ಲಿ ವಿಶಿಷ್ಟವಾದ ಜನ ಪರಂಪರೆ ಮತ್ತು ಇದು ಎಲ್ಲದೂ ಈ ಮಳೆ ಮತ್ತೊಂದು ಇದಕ್ಕೆಲ್ಲ ಹೊಂದ್ಕೊಂಡಂಥ ಜನ ಇದ್ದಾರೆ. ದುರಾದೃಷ್ಟ ಏನು ಅಂತಂದರೆ, ಯಾವುದೇ ಪ್ರಾಕೃತಿಕ ವಿಕೋಪಗಳಿಗೆ ಮತ್ತೊಂದಕ್ಕೆ ಇಲ್ಲಿಯ ಜನರು ಕಾರಣ, ಇಲ್ಲಿಯ ಏನೋ ಅಭಿವೃದ್ಧಿಯ ಕಾರಣ, ಅಥವಾ ಇಲ್ಲಿ ಏನೋ ಜನ ಪಶ್ಚಿಮ ಘಟ್ಟ ಅಥವಾ ಮಲೆನಾಡಿನ ಜನ ಮಾಡ್ತಿರ್ತಕ್ಕಂತಹ ಏನೋ ಒತ್ತುವರಿ ಇರ್ಬೋದು, ಅಥವಾ ಇನ್ನೊಂದು ಯಾವುದೇ ಕೆಲಸಗಳಿಂದಾಗಿ ಒಟ್ಟಾರೆ ಮಲೆನಾಡಲ್ಲಿ ಜನ ವಾಸ ಮಾಡೋದ್ರಿಂದಾಗಿ ಈ ಪ್ರಕೃತಿಯ ವಿಕೋಪಗಳು ಆಗ್ತಿದ್ದಾವೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ. ಇದಕ್ಕೆ ಪೂರಕವಾಗಿ 2011ರಲ್ಲಿ ಏನು ಇದನ್ನೆಲ್ಲ ಒಂದು ಪರಿಸರ ಸೂಕ್ಷ್ಮ ಪ್ರದೇಶ ಅಂಥೇಳಿ ಗಾಡ್ಗಿಲ್ ವರದಿಯನ್ನು ಜಾರಿ ಮಾಡಬೇಕು ಅಂಥೇಳಿ ಒಂದು ಏನು ಸರ್ಕಾರ ನೇಮಿಸಿತ್ತು. ಅವರು ಇಲ್ಲಿ ಇದರ 37% ಪಶ್ಚಿಮ ಘಟ್ಟನ ಪರಿಸರ ಸೂಕ್ಷ್ಮ ಪ್ರದೇಶ ಅಂಥೇಳಿ ಮಾಡಿದರು. 1,29,000 ಚದರ ಕಿಲೋಮೀಟ್ರ್. ಅದನ್ನು ಇಲ್ಲ, ಅದು ಸಹ ಇದಿಲ್ಲ, ಜಾಸ್ತಿ ಆಯಿತು ಅಂಥೇಳಿ ಸ್ವಲ್ಪ ಒತ್ತಡ ಬಂದಾಗ ಕಸ್ತೂರಿ ರಂಗನ್ ವರದಿಯನ್ನು ಮಾಡಿದರು. ಅದು ಅವರು ಒಂದು 49-59 ಸಾವಿರ ಚದರ ಕಿಲೋಮೀಟ್ರಿಗೆ ಅದನ್ನು ಇಳಿಸಿದರು. ಆದರೆ ಅದಕ್ಕೆ ವ್ಯಾಪಕವಾದ ವಿರೋಧ ಬಂತು. ಈಗ 5 ಸಾರಿ ಕೇಂದ್ರ ಸರ್ಕಾರ ಕರಡನ್ನು ಮಂಡಿಸಿದೆ. ನಾವೆಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕಸ್ತೂರಿ ರಂಗನ್ ವರದಿಗೆ ವಿರೋಧವನ್ನು ವ್ಯಕ್ತಪಡಿಸಿ ಇಲ್ಲಿಯ ಸಮಸ್ಯೆಗಳನ್ನು ನಾವು ಅವ್ರಿಗೂ ನೋಟಿಫಿಕೇಷನ್ ಮಾಡಿದಾಗೆಲ್ಲ ನಮ್ಮ ಅಭ್ಯಂತರವನ್ನು, ಅಬ್ಜೆಕ್ಷನ್ ನಾವು ಮಲೆನಾಡಲ್ಲಿ ನಾವು ಮಡಿಕೇರಿಯಿಂದ ಹಿಡಿದು ಹೊನ್ನಾವರದವರೆಗೂ ನೂರಾರು ಸಭೆಗಳನ್ನು ಇವ್ರು ಮಾಡಿ ಸಾವಿರಾರು ಜನರು ಮನೆ ಮನೆಗೆ ಕೆಲವು ಕಡೆ ದುಡ್ಡು ಕಲೆಕ್ಷನ್ ಮಾಡಿ 55 ರೂಪಾಯಿ ತಗೊಂಡು ನಾವು ರಿಜಿಸ್ಟ್ರ್ ಪೋಸ್ಟಲ್ಲಿ ನಮ್ಮ ಅಬ್ಜೆಕ್ಷನ್ಗಳನ್ನೆಲ್ಲ ಹಾಕಿದ್ದೀವಿ. ಆದರೆ ಈಗ ಪುನಃ ಈ ಕೇರಳದ ಏನು ಪ್ರಾಕೃತಿಕ ವಿಕೋಪ ಮತ್ತು ಶಿರೂರು ಇದದ್ದು ಆದ ನಂತರ ಈಗ ನಿನ್ನೆ ಪುನಃ 6ನೇ ಬಾರಿಗೆ ಕೇಂದ್ರ ಸರ್ಕಾರ ಕಸ್ತೂರಿ ರಂಗನ್ ವರದಿಯನ್ನು ಜಾರಿ ಮಾಡಿ ಇಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶಗಳ ಘೋಷಣೆಗೆ ಹೊರಟಿದೆ. ಆಮೇಲೆ ಎಲ್ಲರೂ ಕೂಡ ಯಾರ್ಯಾರು ಪರಿಸರವಾದಿಗಳು ಅಂತ ಎಲ್ಲ ಇದ್ದಾರೆ ಪಟ್ಟಣದಲ್ಲಿರುವವರು, ಇವರೆಲ್ಲರೂ ಕೂಡ ಈ ಗಾಡ್ಗಿಲ್ ವರದಿ ಅಥವಾ ಕಸ್ತೂರಿರಂಗನ್ ವರದಿಯನ್ನು ಜಾರಿ ಮಾಡದಿರುವುದೇ ಈ ಎಲ್ಲ ಅನಾಹುತಕ್ಕೆ ಕಾರಣ ಅಂತ ಹೇಳಿ ದೊಡ್ಡ ಗುಲ್ಲೆಬ್ಸ್ತಿದ್ದಾರೆ. ಬಹುಶಃ ಪ್ರತಿಯೊಂದು ಪತ್ರಿಕೆ ಮತ್ತು TV ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಇವತ್ತು ಚರ್ಚೆ ಆಗ್ತಿರ್ತಕ್ಕಂಥದ್ದು ಈ ಪಶ್ಚಿಮ ಘಟ್ಟಕ್ಕೆ ನೀವು ಪರಿಸರ ಸೂಕ್ಷ್ಮ ಪ್ರದೇಶ ಅಂಥೇಳಿ ಜಾರಿ ಮಾಡದೆ ಇಲ್ಲಿ ಅಭಿವೃದ್ಧಿಯನ್ನು ತಡೆಯದೆ ಅಥವಾ ಇಲ್ಲಿಯ ಜನರ ಚಟುವಟಿಕೆಗಳೇ ಇದಕ್ಕೆ ಕಾರಣ ಆಗಿದೆ, ಇದನ್ನು ತಡೀದೇ ಈ ಅನಾಹುತನ ತಡೆಯೋಕ್ಕಾಗಲ್ಲ ಅಂತ ಹೇಳ್ಕೊಳ್ಳುವಂಥದ್ದು ಈಗ ಒಂದು ದೊಡ್ಡ ಹುಯಿಲು, ದೊಡ್ಡ ವಾದ ಎದ್ದಿದೆ. ಆ ಕಾರಣದಿಂದಲೇ ನಾವು ಅದನ್ನು ಸ್ಪಷ್ಟ ಮಾಡ್ಕೋಬೇಕಾಗಿದೆ. ನಾನು ಮಲೆನಾಡು ಮತ್ತು ಮಳೆಯ ಅಧ್ಯಯನವನ್ನು ಮಾಡಿದ್ದೇನೆ. ಸುಮಾರು 125 ವರ್ಷದ ಮಳೆ ದಾಖಲೆ ಇದೆ ನನ್ನ ಹತ್ರ. ಆಮೇಲೆ ಯಾವ್ಯಾವಾಗ ಪ್ರವಾಹ ಬರುತ್ತೆ, ಯಾವಾಗ ಯಾಕೆ ಭೂಕುಸಿತ ಆಗುತ್ತೆ ಅನ್ನೋದನ್ನು ಕೂಡ ನಾವು ಅಲ್ಪ ಸ್ವಲ್ಪ ಇದು ಮಾಡಿದ್ವಿ. ಈಗ ಎಲ್ಲರೂ ಕೂಡ ಒಂದು ಪ್ರಶ್ನೆ ಮಾಡಬೇಕಾದ್ದು ಒಂದು ವಿಚಾರ ಏನು ಅಂತಂದರೆ, ಗಾಡ್ಗಿಲ್ ವರದಿ ಮತ್ತು ಕಸ್ತೂರಿ ರಂಗನ್ ವರದಿ ಬಯೋಲಾಜಿಕಲ್ ಆಸ್ಪೆಕ್ಟ್ ಮೇಲೆ, ಅಂದರೆ ಜೀವ ವೈವಿಧ್ಯಗಳ ಪರಿಸರ ಸಂರಕ್ಷಣೆಗೆ ಮಾಡಿದಂಥ ವರದಿ ಅದು. ಅದರಲ್ಲಿ ಜಿಯಾಲಜಿಕಲ್ ಅಂದರೆ ನೀವು ಭೂಗರ್ಭ ವಿಜ್ಞಾನದ ಆಧಾರದಲ್ಲಿ ತಯಾರಿಸಿದ ವರದಿ ಅಲ್ಲ ಅದು. ನಾವಿದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಗಾಡ್ಗಿಲ್ ವರದಿ ಅಥವಾ ಇದು ಬಯಾಲಜಿಕಲ್ ವರದಿ, ಅದು ಜಿಯಾಲಜಿಕಲ್ ಅಲ್ಲ, ಜೈವಿಕ ಇದು ವರದಿ ಅಲ್ಲ ಅದು. ಅದು ಇಲ್ಲಿಯ ಪಶ್ಚಿಮ ಘಟ್ಟದಲ್ಲಿರುವ ಜೀವ ವೈವಿಧ್ಯಗಳಿಗೋಸ್ಕರ ಅದರ ಸಂರಕ್ಷಣೆ ಮಾಡುವ ದೃಷ್ಟಿಯಿಂದಾಗಿ ಪರಿಸರ ಸೂಕ್ಷ್ಮ ಪ್ರದೇಶಗಳನ್ನು ಮಾಡಬೇಕು ಅಂತ ಮಾಡಿರೋದು. ಯಾರು ಕೂಡ ಕಸ್ತೂರಿರಂಗನ ವರದಿನ ಜಾರಿ ಮಾಡಿದರೆ ಇವತ್ತು ಗುಡ್ಡ ಜಾರೋದು ನಿಲ್ತದೆ ಅಂತ ಯಾರಾದರೂ ಹೇಳ್ತಾರೆ, ಚಾಲೆಂಜ್ ಮಾಡ್ತಾರೆ ಅಂತಂದರೆ ಅದನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಗುಡ್ಡಗಳು ಹಾಗಾದರೆ ಯಾಕೆ ಜಾರುತ್ತೆ? ಎರಡು ಕಾರಣಗಳಿಂದ ಗುಡ್ಡ ಜಾರುತ್ತೆ. ನಮಗೆಲ್ಲರಿಗೂ ಗೊತ್ತಿದೆ, ಮನುಷ್ಯರ ಚಟುವಟಿಕೆಯಿಂದಲೂ ಗುಡ್ಡ ಜಾರುತ್ತೆ, ಇನ್ನೊಂದು ನೈಸರ್ಗಿಕ ಕಾರಣದಿಂದಲೂ ಗುಡ್ಡ ಜಾರುತ್ತೆ. ಮನುಷ್ಯರ ಕಾರಣದಿಂದ ಹೇಗೆ ಗುಡ್ಡ ಜಾರುತ್ತೆ ಅಂತಂದರೆ, ಗುಡ್ಡಗಳಿಗೆ ಒಂದು ತೂಕ ಇರುತ್ತೆ. ಆ ತೂಕ ಒಂದು ದಿಕ್ಕಿಗೆ ಜಾಸ್ತಿ ಇರುತ್ತೆ. ಆ ಜಾಸ್ತಿ ಇದ್ದಿದ್ದ ಗುಡ್ಡದ ತೂಕ ಹೇಗೆ ನಾವು ಪತ್ತೆ ಹಚ್ಚೋದು ಅಂತಂದರೆ, ಆ ಒಂದು ಗುಡ್ಡದ ನೀರು ಜಲ ಎಲ್ಲಿ ಏಳ್ತದೆ ಅದು ಆ ಗುಡ್ಡದ ತೂಕ ಆ ಭಾಗಕ್ಕಿರುತ್ತೆ. ಅಂಥ ಭಾಗದಲ್ಲಿ ಗುಡ್ಡದ ಕಾಲು ಅಂತ ಹೇಳ್ತೀವಿ ನಾವು, ಆ ಕಾಲನ್ನು ಕತ್ತರಿಸಿದರೆ ಅಥವಾ ತೆಗೆದ್ರೆ ಆ ಗುಡ್ಡ ಜಾರುತ್ತೆ. ಯಾಕೆ ಜಾರುತ್ತೆ ಅಂದರೆ, ಇಡೀ ಈ ಪಶ್ಚಿಮ ಘಟ್ಟ ಇದು ಏನು ಮುಂಚೆ ಆಫ್ರಿಕಾದ ಒಟ್ಟಿಗಿತ್ತು, ಆಮೇಲೆ ಮಾಲ್ಡೀವ್ಸ್ ಒಟ್ಟಿಗಿತ್ತು. ಮಾಲ್ಡೀವ್ಸ್ ಒಟ್ಟಿಗೆ ಇದು ಕತ್ತರಿಸ್ಕೊಂಡು ಇವತ್ತೇನು ಬಂದು ನಮ್ಮ ಭರತಖಂಡ ಕೂತಿದೆ, ಇದು ಹಿಮಾಲಯಕ್ಕಿಂತ ಮುಂಚಿನ ಪ್ರದೇಶ ಇದು, ಯಾವುದು ನಮ್ಮ ಪಶ್ಚಿಮ ಘಟ್ಟ. ಇದರಲ್ಲಿ 3 ಕಿಲೋಮೀಟರ್ ದಪ್ಪದಾದ ಏಕಶಿಲ ಬಂಡೆ ಇದೆ ಇದರ ಅಡಿಗೆ ನಮ್ಮ ಆಳದಲ್ಲಿ. ಇದರ ಮೇಲ್ಗಡೆ ಇದು ಮೆಟ್ಟಿಲಿನ ಆಕಾರದಿಂದ ಸ್ಟೆಪ್ ಸ್ಟೆಪ್ಪಲ್ಲಿ ಇರೋದು ಇದರ ಬಂಡೆಗಳು. ನೀವು ಇಲ್ಲಿ ಎಲ್ಲೇ ಮಣ್ಣು ತೆಗೆದ್ರು ಅದು 10 ಅಡಿಲಿ ಸಿಗ್ಬೋದು, 50 ಅಡಿಲಿ ಸಿಗ್ಬೋದು, 100 ಅಡಿ ಸಿಗ್ಬೋದು, 500 ಅಡಿ ಸಿಗ್ಬೋದು. ಅಥವಾ ಇಲ್ಲಿ ಮಣ್ಣು ಅಥವಾ ಬಂಡೆ ಇಲ್ಲದ ಜಾಗ ಇಲ್ಲ. ಬಂಡೆ ಮೇಲೆ ಕೂತ ಇದೆ ನಮ್ಮ ಎಲ್ಲ ಗುಡ್ಡಗಳು. ಆದರೆ ಆ ಗುಡ್ಡಗಳು ಇಲ್ಲಿಯ ಹುಲ್ಲಿದೆ ನಮ್ಮ ಗುಡ್ಡಗಳಲ್ಲಿ, ಆ ಹುಲ್ಲು ಮತ್ತು ಕಾಡು ಇದೆಲ್ಲವೂ ಕೂಡ ಅದನ್ನು ರಕ್ಷಣೆ ಮಾಡುತ್ತೆ. ಅದನ್ನು ನಾವು ಛಿದ್ರ ಮಾಡಿದಾಗ ಮಳೆ ಜಾಸ್ತಿ ಆದರೆ ಅದು ಅಥವಾ ಮಣ್ಣಿನ ಒಳಗೆ ನೀರು ಹೋದರೆ ಅದರಿಂದ ಕಾರಣನೂ ಜಾರುತ್ತೆ. ಇದೆಲ್ಲದು ಮನುಷ್ಯರ ಚಟುವಟಿಕೆ. ಆದರೆ ಇವೆಲ್ಲವೂ ಕಡಿಮೆ ಪ್ರಮಾಣ. ಈಗ ಶೀರೂರಲ್ಲಿ ಏನು ಹೈವೇಯ ಪಕ್ಕದಲ್ಲಿ ಕುಸಿತು, ಅದು ಮನುಷ್ಯರ ಕಾರಣ, ಮನುಷ್ಯ ಚಟುವಟಿಕೆ. ಯಾಕೆಂದರೆ ಅಲ್ಲಿ ಗುಡ್ಡದ ಕಾಲನ್ನು ತೆಗೆದಿದ್ದಾರೆ, ಅದು ಮೇಲ್ಗಡೆ ಗುಡ್ಡ ಜಾರ್ಕೊಂಡು ಬಂದಿದೆ. ಇಲ್ಲಿಯೂ ಕೂಡ ಅವೈಜ್ಞಾನಿಕವಾಗಿ ಇವತ್ತು ಏನು ಅನಾವಶ್ಯಕವಾದ್ದು ಅಂತ ಹೇಳ್ಬೋದು, ಅತ್ಯವಶ್ಯಕವಾದಲ್ಲ, ಅನಾವಶ್ಯಕವಾದ ಇವತ್ತು 4-ವೇ ಲೈನ್ ಏನು ಮಾಡ್ತಿದ್ದಾರೆ ಹೈವೇಯವರು, ಆ ಹೈವೇಯವರಿಗೆ ಈ ಅವೈಜ್ಞಾನಿಕವಾಗಿ ಗುಡ್ಡಗಳನ್ನು ಕತ್ತರಿಸ್ತಿದ್ದಾರೆ. ವರ್ಟಿಕಲ್ ಆಗಿ ಗುಡ್ಡಗಳನ್ನು 90 ಅಡಿ ಹೀಗೆ ನೆಟ್ಟಿಗೆ ಕತ್ತರಿಸಿದರೆ ಯಾವ ಗುಡ್ಡ ಕೂಡ ನಿಲ್ಲಲ್ಲ. ಎರಡನೇದಾಗಿ ನೈಸರ್ಗಿಕ ಕಾರಣದಿಂದ ಇಲ್ಲಿ ಗುಡ್ಡ ಜಾರುತ್ತೆ. ನೈಸರ್ಗಿಕ ಕಾರಣ ಹೇಗೆ ಅಂತಂದರೆ, ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಸುರಿದ್ರೆ, ಇದು ಬಹಳ ಮುಖ್ಯವಾದ, ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆ ಸುರಿದ್ರೆ. ಈಗ ಮೊನ್ನೆ ವಯನಾಡಲ್ಲೂ ಕೂಡ ಏನಾಗಿದೆ, 6ರಿಂದ 8 ಇಂಚು ಮಳೆ ಬರ್ತದೆ ಅಂತ ಇತ್ತು. ಅದು ಅಲ್ಲಿಯ ಮಳೆ ಅಲ್ಲ, ಅದಕ್ಕಿಂತ ವಿಶೇಷವಾದ ಮಳೆನೇ. ಇವತ್ತು 6ರಿಂದ 8 ಇಂಚು, 150ರಿಂದ 200 ಮಿಲಿಮೀಟ್ರಷ್ಟು ಮಳೆ ಆಗ್ಬೋದು ಅಂಥೇಳಿ ಮುನ್ಸೂಚನೆ ಇತ್ತು. ಮಳೆನ ನಿರ್ದಿಷ್ಟವಾಗಿ ಒಂದು 2 ದಿವಸ ಮುಂಚೆ ನಿರ್ದಿಷ್ಟವಾಗಿ ಹೇಳ್ಬೋದು ಹೊರತು ನೀವು ವಾರ 15 ದಿವಸದ್ದೆಲ್ಲ ಪ್ರಿಡಿಕ್ಷನ್ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ಏಕೆಂದರೆ ಗಾಳಿಯ ಒತ್ತಡಗಳು ಹೆಚ್ಚು ಕಡಿಮೆ ಆದ ತಕ್ಷಣ ಮಳೆಯ ಒತ್ತಡಗಳು ಹೆಚ್ಚು ಕಡಿಮೆ ಆಯ್ತು. ಆದರೂ ಕೂಡ ವಯನಾಡಲ್ಲಿ 6 ಇಂಚಿಂದ 8 ಇಂಚು ಬರಬಹುದು ಅಂತ ನಿರೀಕ್ಷೆ ಇತ್ತು. ಕೆಲವ್ರನ್ನ ಸ್ಥಳಾಂತರ ಕೂಡ ಮಾಡಿದ್ದಾರೆ. ಆದರೆ ಅವತ್ತಲ್ಲಿ ಬಂದಿರೋ ಮಳೆ 23 ಇಂಚು, 572 ಮಿಲಿಮೀಟ್ರ್. ಆ ರೀತಿ ಮಳೆ ಬಿದ್ದರೆ ಯಾವ ಗುಡ್ಡಗಳು ಕೂಡ ಉಳಿಯಲ್ಲ. ಅದು ವಯನಾಡು ಹೇಗಿದೆ, 5000 ಅಡಿ ಎತ್ತರದಲ್ಲಿದೆ. ತಲೆ ಮೇಲುಗಡೆ ಟೀ ಎಸ್ಟೇಟ್ಗಳಿದ್ದಾವೆ, ತಳದಲ್ಲಿ ಪೇಟೆ ಇದೆ, ಹೊಳೆಯ ಪಕ್ಕದಲ್ಲಿ ಸಿಲ್ಟ್ ಮೇಲ್ಗಡೆ ಅಂದರೆ ಗೋಡ ಅಂತಾರಲ್ಲ ಆ ರೀತಿ ಇದರ ಮೇಲೆ ಅದು ಇದ್ದಿದ್ದು. ಇಲ್ಲಿ ಅವತ್ತು ಒಂದೇ ಸಾರಿ 23 ಇಂಚು. ಇಲ್ಲಿ ನಾವು ಏನು ನಿಮ್ಗೆಲ್ರಿಗೂ ಗೊತ್ತಿರೋದು, ನಾವು ಮಲೆನಾಡೋರಾಗಿದ್ದರಿಂದ ನಮ್ಮ ಗುಡ್ಡಗಳೇನೆಂದರೆ ಸ್ಪಂಜಿನ ರೀತಿಯಲ್ಲಿ ಈ ಮಳೆ ಹೀರ್ಕೊಳ್ಳುತ್ತೆ. ನಿಮ್ಗೆ 1 ಇಂಚು ಮಳೆ ಅಂದರೆ 1,00,289 ಲೀಟ್ರ್ ನೀರು ಬೀಳುತ್ತೆ 1 ಎಕರೆ ಪ್ರದೇಶದಲ್ಲಿ. ಅಂದರೆ ಒಂದು ಚದರಡಿ, ಇದು ಒಂದು ಚದರಡಿ ಅಂದರೆ ಒಂದು ಚದರಡಿಗೆ 1 ಇಂಚು ನೀರು ಮಳೆ ಬಿದ್ದರೆ 2.5 ಇಂಚು ನೀರು ಬೀಳುತ್ತೆ. ಈ ರೀತಿ 23 ಇಂಚು ಅಲ್ಲಿ ಮೊನ್ನೆ ಮಳೆ ಬಂದಿದೆ ಅಂದರೆ ಸುಮಾರು 70 ಲೀಟ್ರಷ್ಟು ನೀರು 1 ಅಡಿ ಜಾಗದಲ್ಲಿ ಬಿದ್ದಿದೆ. ಆ ಥರ ನೀರು ಬಿದ್ದಾಗ ಅದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಈ ಗುಡ್ಡ ನಮ್ಮದು ಏನು ಬಂಡೆ ಇದೆ, ಬಂಡೆಯ ಮೇಲ್ಗಡೆ ಒಂದು ನಯವಾದ ಮಣ್ಣಿರ್ತದೆ. ಅದು ಇದಕ್ಕೆ ಬಂಡೆಗೆ ಅಂಟುಕೊಂಡಿರುತ್ತೆ. ಯಾವಾಗ ನೀರಿನ ರಭಸ ಇದು ತೂಕ ಜಾಸ್ತಿ ಆಗುತ್ತೆ, ಈ ಜಲ ಅದರದ್ದು ಮೇಲ್ಗಡೆಯಿಂದ ಹರಿಯೋಕ್ಕೆ ಶುರುವಾಗುತ್ತೆ. ಇದು ನಾವೆಲ್ಲರಿಗೂ ಗೊತ್ತಿರುವಂಥದ್ದು. ಆ ಹರಿಯುವಾಗ ಬರೀ ನೀರು ಹರಿಯಲ್ಲ, ಅದ್ರ ಜೊತೆಗೆ ಮಣ್ಣಿನ ಕಣಗಳು ಹರಿಯೋಕ್ಕೆ ಶುರುವಾಗುತ್ತೆ. ಆವಾಗ ಅಲ್ಲಿ ಟೊಳ್ಳು ಬೀಳ್ತದೆ, ವ್ಯಾಕ್ಯೂಮ್ ಆಗುತ್ತೆ. ಅದು ಗುಡ್ಡ ಜಾರೋದಕ್ಕೆ ಪ್ರಮುಖವಾಗಿ ಕಾರಣ ಆಗೋದು. ಆದರೆ ಮೇಲುಗಡೆ ಇದನ್ನು ಒಂದು ಏನು ರಕ್ಷಣೆ ಮಾಡಿದರೆ ಕೆಳಗಡೆ ಅಷ್ಟಾಗಿ ಜಾರೋದಿಲ್ಲ. ನಮಗೆ ಇಲ್ಲಿ ಇವತ್ತು ಹೊಸದಾದ ಗಾಡ್ಗಿಲ್ ವರದಿ ಅಥವಾ ಕಸ್ತೂರಿರಂಗನ ವರದಿಯಿಂದ ಹೊಸದಾದ ಯಾವ ನಿಯಮಗಳು ಜಾರಿ ಆಗಬೇಕಾದ ಅವಶ್ಯಕತೆ ನಮಗಿಲ್ಲ. ಇಲ್ಲಿ ಜಾರಿ ಈಗ ಗಣಿಗಾರಿಕೆ ನಿಷೇಧ ಮಾಡೋದಕ್ಕೆ ಅವರು ಶಿಫಾರಸು ಮಾಡಿದ್ದಾರೆ. ಗಣಿಗಾರಿಕೆಯನ್ನು ಯಾರೂ ಒಪ್ಪೋದಿಲ್ಲ. ಗಣಿಗಾರಿಕೆಗೆ ನಿರ್ಬಂಧ ಮಾಡೋದಕ್ಕೆ ಇವತ್ತಾಗಲೇ ಕಾನೂನಿದೆ. ಇಲ್ಲಿ ಯಾರು ಈ ಗುಡ್ಡ ಕತ್ತರಿಸ್ತಾರೆ, ಗುಡ್ಡ ಕತ್ತರಿಸೋರಿಗೆ ಕಾನೂನಿಲ್ಲ.
ಗುಡ್ಡ ಕತ್ತರಿಸೋರಿಗೆ ನಿರ್ಬಂಧ ಮಾಡಬೇಕು. ಅದು ತಹಶೀಲ್ದಾರ್ಗಿದೆ, ಆದರೆ ಅವರು ಮಾಡ್ತಾ ಇಲ್ಲ. ಗುಡ್ಡಗಳನ್ನು ವರ್ಟಿಕಲರಾಗಿ ತೆಗೆದು ಮತ್ತು ಈ ಲೇಔಟ್ಗಳನ್ನು ತುಂಬಿಸೋದಕ್ಕೆ ನಿರ್ಬಂಧ ಮಾಡಬೇಕು, ಅದನ್ನು ನಾವು ಒಪ್ತೀವಿ. ಆದರೆ ಇವರು ಇಲ್ಲ, ನೀವು ರೆಸಾರ್ಟ್ ಮಾಡಿದಿರಿ ಅಥವಾ ಇನ್ನೊಂದೇನೋ ಮಾಡಿದಿರಿ ಅಂತಲ್ಲ, ವರ್ಟಿಕಲ್ ಆಗಿ ಅಂದರೆ ಲಂಬಾಕಾರವಾಗಿ ಇಲ್ಲ ಗುಡ್ಡ ಕತ್ತರಿಸುವಂಥ ಯಾವುದೇ ಯೋಜನೆಗಳನ್ನು 100 ಸಾರಿ ಯೋಚನೆ ಮಾಡಬೇಕು ಮತ್ತು ಅದಕ್ಕೆ ನಿರ್ಬಂಧ ಮಾಡಬೇಕು. ಆದರೆ ಒಂದು ಇದರಲ್ಲಿ ಅಂಶ ನಾವು ಬಹಳ ಸ್ಪಷ್ಟವಾದ್ದು ನಾವು ತಿಳ್ಕೋಬೇಕು ಅಂತ ಏನು ಅಂತಂದರೆ, ನಮ್ಮ ಎಲ್ಲದಕ್ಕೂ ಮಲೆನಾಡಿನ ಜನರು ಚಟುವಟಿಕೆ ಕಾರಣ ಇಲ್ಲಿ ಸೂಕ್ಷ್ಮ ಪ್ರದೇಶ ಘೋಷಣೆ ಮಾಡಿ ಅಲ್ಲಿ ಅಭಿವೃದ್ಧಿನ ತಡಿಬೇಕು ಅಂತ ಇವರು ವಾದನ ಇಡ್ತಾರೆ. ಮೊನ್ನೆ ವಯನಾಡಲ್ಲಿ 23 ಇಂಚು ಒಂದೇ ಸಾರಿ ಮಳೆ ಬರೋದಕ್ಕೆ ಏನು ಕಾರಣ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದರೆ ಮಾನ್ಸೂನ್ ಇದರಲ್ಲಿ ಮೋಡಗಳು ಒಂದೇ ಥರ ಬರ್ತದೆ. ಅಲ್ಲಿ ಜೋರು ಬರೆದ್ರೆ ಗೊತ್ತಾಗುತ್ತೆ ನಮಗೆ, ಕೆಳ ಎತ್ತರದ ಗುಡ್ಡಗಳಿದ್ದಾಗ ಮೋಡಗಳು ಗುಡ್ಡಗಳು ತಡೆದು ಅಲ್ಲಿ ಮಳೆ ಬೀಳುವಂಥದ್ದು. ಆ ರೀತಿ ಈ ಏನು ಉತ್ತರಾಖಂಡ ಅಥವಾ ಈಶಾನ್ಯ ರಾಜ್ಯಗಳಲ್ಲಿ ಆದಾಗೆ ಇದು ಕ್ಲೌಡ್ ಬರ್ಸ್ಟು ಪಶ್ಚಿಮ ಘಟ್ಟದಲ್ಲಿ ಆಗಲ್ಲ. ಯಾಕಂದರೆ ನಮ್ಮ ಮಳೆಯ ಪ್ಯಾಟ್ರನ್ನು ಆ ರೀತಿ ಇರೋದು ಕ್ಲೌಡ್ ಬರ್ಸ್ಟ್. ಆದರೆ 23 ಇಂಚು ಒಂದೇ ದಿನ ಮಳೆ ಆಗೋದಕ್ಕೆ ಏನು ಕಾರಣ ಅಂತಂದರೆ, ಬಹಳ ಮುಖ್ಯವಾದ ಕಾರಣ ಜಾಗತಿಕ ತಾಪಮಾನ. ಜಾಗತಿಕ ತಾಪಮಾನ ಇವತ್ತು ಮುಂಗಾರು ಮಳೆಯ ಮಾರುತಗಳನ್ನು ಅದು ಬದಲಾಯಿಸಿದೆ. ಇಲ್ಲಿ ಅಕಾಲಿಕವಾಗಿ ಹೋದ ವರ್ಷ ಆಚೆ ವರ್ಷ ಬರಗಾಲ ಬಂತು ಎಲ್ನೈನೋಯಿಂದ. ಆ ಎಲ್ನೈನೋ ಬರೋದಕ್ಕಾಗಲಿ ಈ ವರ್ಷ ಲಾನಿನೋ ಬಂದಿದೆ, ಅಂದರೆ ಹೆಚ್ಚು ಮಳೆ ಬರುತ್ತೆ. ಈ ವರ್ಷ ಇವತ್ತಿನ ರಿಪೋರ್ಟ್ ಪ್ರಕಾರ ಈ ತಿಂಗಳು ಮತ್ತು ಮುಂದಿನ ಸೆಪ್ಟೆಂಬರ್ವರೆಗೂ ಮಳೆ ಜಾಸ್ತಿ ಬರುತ್ತೆ ಅಂತಿದೆ. ಈ ರೀತಿ ಮುಂಗಾರು ಮಳೆಯಲ್ಲಿ ವೈಪರೀತ್ಯ ಆಗೋದಕ್ಕೆ ಕಾರಣ ಇವತ್ತು ಪ್ರಮುಖವಾಗಿ ಜಾಗತಿಕ ತಾಪಮಾನ. ಜಾಗತಿಕ ತಾಪಮಾನ ಮಾಡ್ತಿರೋರು ಯಾರು? ಯಾರು ಮುಂದುವರೆದವರು, ಆಧುನಿಕರು ಮತ್ತು ಸಿಟಿಯಲ್ಲಿ ಬದುಕುವಂಥ ಜನ. ಇವತ್ತು ನಮಗೆ ಪಾಠ ಮಾಡ್ತಿರೋರು ಯಾರು? ಪಶ್ಚಿಮ ಘಟ್ಟದಲ್ಲಿ ಇದು ಕಾರಣ ಆಗಿದೆ, ನೀವು ಇದು ಪರಿಸರ ಸೂಕ್ಷ್ಮ ಪ್ರದೇಶ ಘೋಷಣೆ ಮಾಡಬೇಕು ಅಂತ ಹೇಳೋರು ಈ ಸಿಟಿಯಲ್ಲಿ ಕೂತಂಥ NGOಗಳು ಅಥವಾ ಈ ರೀತಿಯ ವಿಜ್ಞಾನಿಗಳು. ಯಾವ ಭೂಗರ್ಭ ವಿಜ್ಞಾನಿ ಹೇಳ್ತಿಲ್ಲ, ಯಾರು ಜೀವವೈವಿಧ್ಯ ವಿಜ್ಞಾನಿ ಇದ್ದಾರೆ ಅವ್ರು ಹೇಳ್ತಿದ್ದಾರೆ ಮಲೆನಾಡಲ್ಲಿ ಈ ಥರ ನೀವು ಮಲೆನಾಡಲ್ಲಿ ಜನ ಖಾಲಿ ಮಾಡಿ ಅಂತ. ಆದರೆ ಮುಖ್ಯ ಕಾರಣ ಆಗ್ತಿರೋದು ಜಾಗತಿಕ ತಾಪಮಾನ. ಜಾಗತಿಕ ತಾಪಮಾನ ಮಾಡ್ತಿರೋರು ಸಿಟಿಯವರು. ಇವತ್ತು ಏನು ನಾವು ಫಾಸಿಲ್ ಫ್ಯೂಯಲ್ಸ್ ಅಂತೀವಿ, ಪಳೆಯುಳಿಕೆ ಇಂಧನದ ಏನು ಪೆಟ್ರೋಲ್ ಡೀಸೆಲ್, ಇದರಿಂದ ಇವತ್ತು 30% ಇವತ್ತು ಪರಿಸರ ಮಾಲಿನ್ಯ ಅಥವಾ ಈ ಜಾಗತಿಕ ತಾಪಮಾನಕ್ಕೆ ಕಾರಣವಾದ ಇಂಗಾಲ ಡೈಆಕ್ಸೈಡು, ಇಂಗಾಲ ಮಾನಾಕ್ಸೈಡು ಉತ್ಪತ್ತಿ ಆಗ್ತಿದೆ 30%. ಇನ್ನು 23% ಇವರು ಕಾರ್ಖಾನೆಗಳಿಂದ.
ಇನ್ನು ಕೃಷಿ ಮತ್ತು ಈ ಜಾನುವಾರು ಸಾಕೋದ್ರಿಂದ 10% ಆಗುತ್ತೆ. ವಿದ್ಯುತ್ತಿಂದ ವಿದ್ಯುತ್ ಉತ್ಪಾದನೆ 25% ಅದ್ರ ಪಾಲು. ಇವತ್ತು ಜಾಗತಿಕ ತಾಪಮಾನ ಮಾಡುವಂಥ ಅನಿಗಳು ಇದರ ಮೇಲೆ ಯಾವ ನಿರ್ಬಂಧವೂ ಇಲ್ಲ. ಈಗ ಇವರು ನಮಗೆ ಮಲೆನಾಡವರಿಗೆ ವರದಿ ಕೊಡ್ತಾರೆ, ನೀವು ಹಾಗಿರಿ, ಸಾವಯವ ಕೃಷಿ ಮಾಡಿ, ಅಥವಾ ಈ ಥರ ಬದುಕಿ ಆ ಥರ ಬದುಕಿ ಅಂಥೇಳಿ. ಆದರೆ ನಾವು ಹೇಳ್ತೀವಿ, ಪರಿಸರಕ್ಕೆ ವೈಪರೀತ್ಯಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ನೀವು. ನಾವು ನಗರ ಪ್ರದೇಶಗಳ ಬದುಕೋರಿಗೆ ನಿಮಗೆ ಪೆಟ್ರೋಲ್ ಡೀಸೆಲ್ಗೆ ರೇಷನ್ ಮಾಡ್ತೀವಿ ಅಥವಾ ಪವರ್ ಕಟ್ ಮಾಡ್ತೀವಿ, ನಿಮಗೆ ಯಾಕೆ 24 ಗಂಟೆನೂ ಸಿಟಿಯವ್ರಿಗೆ ಕರೆಂಟ್ ಬೇಕು? ನೀವು ಈಗ ನಮಗೆ ಮೊನ್ನೆ 9 ದಿವಸ ಕರೆಂಟ್ ಇರಲಿಲ್ಲ. ನೀವು ಕರೆಂಟಲ್ಲಿ ಮಿತಿ ಮಾಡ್ಕೊಳ್ಳಿ, ಆವಾಗ ಆಟೋಮೆಟಿಕ್ಕಾಗಿ ಇದು ಜಾಗತಿಕ ತಾಪಮಾನ ಕಡಿಮೆ ಆಗುತ್ತೆ, ಮಳೆ ವೈಪರೀತ್ಯ ಕಡಿಮೆ ಆಗುತ್ತೆ, ಈ ರೀತಿಯ ಪ್ರಾಕೃತಿಕ ವಿಕೋಪಗಳು ಕಡಿಮೆ ಆಗುತ್ತೆ. ಈ ವಾದನ ನಾವು ಗಟ್ಟಿಯಾಗಿ ಹೇಳಬೇಕಾಗಿದೆ. ಇವತ್ತು ಕೈ ನಮ್ಮ ಕಡೆ ತೋರಿಸ್ತಿದ್ದಾರೆ ನಗರಗಳಲ್ಲಿ ಕುತ್ಕೊಂಡು ಮಲೆನಾಡವ್ರ ಬಗ್ಗೆ. ಆದರೆ ನಿಜವಾದ ಈ ಪ್ರಕೃತಿಯ ವಿಕೋಪಕ್ಕೆ ಕಾರಣವಾದವರು ನಗರಗಳವರು. ಅದಕ್ಕೆ ಸರಿಯಾಗಿ ನಮ್ಮ ಇವರು ಯಾರು, ಈಶ್ವರ ಖಂಡ್ರೆ ನಿನ್ನೆ ಹೇಳಿದ್ದಾರೆ, 2015ರಿಂದ ಇಲ್ಲಿರೋದು ಎಲ್ಲ ಒತ್ತುವರಿ ಮನೆ ಜಮೀನು ಎಲ್ಲ ನಾನು ಖಾಲಿ ಮಾಡಿಸ್ತೀನಿ ಒಂದು ತಿಂಗಳು ಒಳಗೆ, 15ರಿಂದ ಈಚೆಗೆ. ಏನು ಇಲ್ಲಿ ನಾವು ಜನ ಬದುಕಬಾರ್ದ? ಬಡವರಿಗೆ ಅಥವಾ ಕೃಷಿ ಮಾಡೋರಿಗೆ, ಸಣ್ಣ ರೈತರಿಗೆ ಜಾಗ ಮಂಜೂರು ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ. ಇಲ್ಲ ಅವರು ಜಾಗ ಸರ್ಕಾರದ ಮಾಡಬೇಕು, ಇಲ್ಲಿದ್ದರೆ ಭೂಮಿತಿ ಕಾಯ್ದೆ ತಂದು ಶ್ರೀಮಂತರ ಜಮೀನನ್ನಾದರೂ ಬಡವರಿಗೆ ಹಂಚಬೇಕು. ಬದುಕಬೇಕಲ್ಲ ಎಲ್ಲರೂ. ಇಲ್ಲ ನೀವು ಒತ್ತುವರಿನೂ ಮಾಡಬೇಡಿ, ನಾವು ಭೂಮಿನೂ ಹಂಚಲ್ಲ, ನೀವು ಹೇಗೆ ಬದುಕಬೇಕು? ಯಾರು ಉತ್ತರ ಹೇಳೋರು ಅದಕ್ಕೆ? ಇವರು ಈಗ ನಮ್ಮನ್ನು ಮಲೆನಾಡಿನವ್ರನ್ನ ಅಪರಾಧಿಗಳನ್ನು ಮಾಡ್ತಿದ್ದಾರೆ. ನಿಜವಾದ ಅಪರಾಧಿಗಳು ಸಿಟಿಯಲ್ಲಿದ್ದಾರೆ ಅಥವಾ ಮುಂದುವರಿದ ಜಗತ್ತಲ್ಲಿದ್ದಾರೆ. ಹಾಗಾದ್ರಿಂದ ನಾವು ಈ ಬಗ್ಗೆ ಈಗ ಇವತ್ತೇ ನಿಮ್ಮ ಹತ್ರ ಹೇಳೋದೇನೆಂದರೆ, ಈಗ ಏನು ಮತ್ತೆ 6ನೇ ಕರಡು ಕಸ್ತೂರಿರಂಗನ್ ವರದಿನ ಸರ್ಕಾರ ನೋಟಿಫಿಕೇಷನ್ ಮಾಡಿದೆ. ಅದಕ್ಕೆ ಎಲ್ಲರೂ ಕೂಡ ಅಬ್ಜೆಕ್ಷನನ್ನು ನಾವು ಮಲೆನಾಡಿನ ರೈತಾಪಿಯ ಜನ, ಮಲೆನಾಡಿನಲ್ಲಿ ಏನು ಇವತ್ತು ಬದುಕು ಸಾಗುವಂಥ ಜನ ರೈತರಿದ್ದಾರೆ, ಇವರಿಂದ ಪರಿಸರಕ್ಕೆ ಏನೇನು ತೊಂದರೆ ಆಗ್ತಿದೆ ಅನ್ನೋದನ್ನು ಅವ್ರು ಪಟ್ಟಿ ಕೊಡಬೇಕು, ನಮಗೆ ವರದಿ ಕೊಡೋದಲ್ಲ.
ಅದನ್ನು ನಿಮ್ಮ ಮೂಲಕ ನಾನಿವತ್ತು ಒತ್ತಾಯ ಮಾಡ್ತಿದ್ದೀನಿ. ದಯಮಾಡಿ ಈ ಎಲ್ಲ ವಿಚಾರವನ್ನು ತಾವು ಸಾರ್ವಜನಿಕರ ಗಮನಕ್ಕೆ ತಂದು ಒಂದು ಈ ಮಲೆನಾಡಿನ ಭವಿಷ್ಯಕ್ಕೆ ಒಂದು ಮಾರ್ಗ ಮಾಡಿಕೊಡಬೇಕು ಅಂಥೇಳಿ ತಮ್ಮನ್ನು ವಿನಂತಿ.